Darshan ಅವ್ರದ್ದು ಕಾಟೇರ ಮೂವಿನ ಎಷ್ಟೊಂದು ಕಡೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ನಾನು ಎಷ್ಟೊಂದು ಅಪ್ಲೋಡ್ ಮಾಡಿದ್ದೀನಿ, ಈ ವಿಡಿಯೋಲಿ ಎಷ್ಟೊಂದು ಹಾಕ್ತೀನಿ. ಹಾಗಾಗಿ ಎಲ್ಲರೂ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಇಡೀ ಕಾಲೇಜಲ್ಲಿ ದರ್ಶನ್ ಅವರ ಅಭಿಮಾನಿಗಳಿದ್ರೆ ಹೇಗಿರುತ್ತೆ? ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಚಿಕ್ಕಮಗಳೂರಿನಲ್ಲಿರುವಂಥ IDSG ಕಾಲೇಜಿನ ವಿದ್ಯಾರ್ಥಿಗಳು ಯಾವ ರೀತಿ ಕಾಟೇರ ಮೂವಿನ ಪ್ರಮೋಟ್ ಮಾಡಿದ್ದಾರೆ ಅಂತ. ಈ ಅಭಿಮಾನಿಗಳು ಬಹುಶಃ ಕಾಲೇಜ್ ಹತ್ರ ಒಂದು ದೊಡ್ಡ ಕಟೌಟ್ನ ಹಾಕಿಸಿ, ಹೂನಾರ ಹಾಕಿ, ಬೂದ್ಗುಂಬಳಕಾಯಿಂದ ಎಳಿ ತೆಗೆದು ಅವರಿಗೆ ವಿಶೇಷವಾಗಿ ಪ್ರಚಾರ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಎಲ್ಲದಕ್ಕಿಂತ ವಿಶೇಷ ಏನು ಅಂದರೆ, ಕಾಲೇಜಲ್ಲಿ ಅಷ್ಟೂ ಜನ ದರ್ಶನ್ ಅವರ ಅಭಿಮಾನಿಗಳು ಒಟ್ಟಿಗೆ ಸೇರಿಕೊಂಡು ಈ ಥರ ಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅದು ಸ್ಪೆಷಲ್ಲು.
ನೀರಾಜನಂ ಸಮರ್ಪಯಾಮಿ. ಓಂ ನೀರಾಂತರುದ್ಧೆ ಆಜಮನಂ ಸಮರ್ಪಯಾಮಿ. ಆಜ್ಞೆ.
ಎಸ್, ನೀವು ನೋಡ್ತಾ ಇದ್ದೀರಾ ಹೊಸಕೋಟೆಯಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಅಲ್ಲಿನ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸಿರೋದು ಕಂಡು ಬರ್ತಾ ಇದೆ. ಸಪ್ತಮಾತೃಕೆಯರ ದೇವಸ್ಥಾನ. ಬನ್ನಿ, ಅವರಿಂದನೇ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ಳೋಣ.
ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಸಪ್ತಮಾತೆಯರ ಬೆಟ್ಟದ ಹತ್ರ ವಿಶೇಷ ಪೂಜೆ ಏನಂದ್ರೆ, ಕಾಟೇರ ರಿಲೀಸ್ ಆಗ್ತಾ ಇದೆ ಇದೇ 29ನೇ ತಾರೀಕಿಗೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡ್ರಿ ಮೂವಿನ. ಇದು ಯಶಸ್ಸಾಗ್ಲಿ, 100 ದಿನ ದಾಖಲೆ ಮಾಡಲಿ, ಇನ್ನೂ ಮೇಲೆ ಓಡ್ಲಿ, ಎಲ್ಲ ಮೂವಿಗಳನ್ನು ಬೀಟ್ ಹೊಡಿಲಿ ಅಂತ ಇಲ್ಲೊಂದು ದೇವ್ರ ಹತ್ರ ಬಂದು ಯಶಸ್ಸಿಗೋಸ್ಕರ ಪೂಜೆ ಮಾಡಿಸಿದೀವಿ. ಜೈ ಡಿ ಬಾಸ್, ಜೈ ಕಾಟೇರ.
ಎಲ್ಲ ಬೀಟ್ ಮಾಡಲಿ ಅಂತ ಹೇಳಿ ದೇವ್ರ ಹತ್ರ ಅಪ್ಲಿಕೇಶನ್ ಹಾಕ್ಬಿಟ್ಟು ಬಂದಿದ್ದಾರೆ ದರ್ಶನ್ ಅವರ ಅಭಿಮಾನಿಗಳು. ಅವರ ಕನಸೆಲ್ಲ ನನಸಾಗಲಿ ಅಂತ ನಾನು ಹಾರೈಸ್ತೀನಿ. ನಿಮಗೆ ನನ್ನ ಜೊತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಇನ್ನೊಂದು ಮನೆಯಲ್ಲಿ ಆಯಿತಾ, ಎಷ್ಟು ಮುದ್ದಾಗಿದೆ ಮಗು. ಆ ಮಗುನ ಮಲಗಿಸ್ಬಿಟ್ಟು 11 ತಿಂಗಳಂತೆ ಕಾಟೇರ ಮೂವಿನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅದು ಸ್ವಲ್ಪ ದೊಡ್ಡದಾದ್ಮೇಲೆ ನೋಡಿದ್ರೆ ಅದೇ ನಗುತ್ತೆ ಅಂತ ಅನ್ಸುತ್ತೆ. Because ಎಲ್ಲ ಫೋಟೋಲು ಪಾಪ ಅಳ್ತಾ ಇದೆ, ಅದು ಒಂದರಲ್ಲೂ ನಗ್ತಾ ಇಲ್ಲ. ಪಾಪ ಹೆದ್ರುಕೊಂಡಿರ್ಬೇಕು, ಏನಪ್ಪ ಹಿಂಗೆಲ್ಲ ಮಾಡ್ತಾ ಇದ್ದಾರಲ್ಲ ಅಂತ. ಮಗು ಮಾತ್ರ ಸಖತ್ ಮುದ್ದಾಗಿದೆ. ಇಲ್ಲಿ ನೋಡಿ ಇನ್ನೊಬ್ಬರು ಯಾರು ತರಕಾರಿಗಳು ಅದನ್ನೆಲ್ಲ ಇಟ್ಟು ವಿಶೇಷವಾಗಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ಮನೇಲಿರೋರಿಗೊಂಥರ ಸಂಭ್ರಮ, ಹೊರಗಿರೋರಿಗೊಂಥರ ಸಂಭ್ರಮ. ಮನೇಲಾರು ಇರಲಿ ಹೊರಗಾರು ಇರಲಿ, ಎಲ್ಲ ಕಡೆ ಅಂತೂ ಕಾಟೇರ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅಂದಹಾಗೆ ಈಗ ತಾನೇ ಆನಂದ್ ಆಡಿಯೋಲಿ ಏನೋ ಒಂದು ಪ್ರೋಮೋ ಬಿಟ್ಟಿದ್ರಪ್ಪ ದರ್ಶನ್ ಅವ್ರದ್ದು, ನೋಡಿ ಆಯಿತಾ. ಇಂಟರ್ವ್ಯೂ ಸದ್ಯದಲ್ಲೇ ಬರುತ್ತೆ. ಇದೇ 23ನೇ ತಾರೀಕು, ಇನ್ನೂ ಅಫಿಷಿಯಲಾಗಿ ಅನೌನ್ಸ್ ಮಾಡಿಲ್ಲ. ಪ್ರೀ ರಿಲೀಸ್ ಈವೆಂಟ್ ಮಂಡ್ಯದಲ್ಲಿರುತ್ತೆ. ಎಲ್ಲರೂ ರೆಡಿಯಾಗಿ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಿ. ಆ 23ನೇ ತಾರೀಕು, 24 ಮತ್ತು 25 3 ದಿನ ನಾನು ಬ್ಯುಸಿ ಇರ್ತೀನಿ, ಯಾವ ಸ್ಟೋರೀಸು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಆಮೇಲೆ ಬಂದು ನಾನು ಕಾಟೇರನ ಪ್ರಮೋಟ್ ಮಾಡ್ತೀನಿ ಆಯಿತಾ. ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತಲ್ಲ, ಅದಕ್ಕೆ ನಾನು ಮುಂಚೆನೇ ಇನ್ಫಾರ್ಮ್ ಮಾಡ್ತಾಯಿದ್ದೀನಿ. ನಾನು ವಾಯ್ಸ್ ಹೋಗಿದೆ, I am sorry, take care, bye.